Garuda Express, an international courier service.
2017ರಲ್ಲಿ ಬಿಡುಗಡೆ ಕಂಡು ಶತದಿನಗಳ ಸಂಭ್ರಮವನ್ನು ಆಚರಿಸಿಕೊಂಡ ಸಿನಿಮಾಗಳಲ್ಲಿ ಮುಖ್ಯವಾದದ್ದು ಅಪ್ಪು ಅಭಿನಯದ ರಾಜಕುಮಾರ ಚಿತ್ರ. ಇನ್ನು ಈ ಚಿತ್ರ ಮಾಡಿದ ದಾಖಲೆಗಳು ಒಂದೆರಡಲ್ಲ. ಅಷ್ಟೇ ಅಲ್ಲದೆ ಒಳ್ಳೆಯ ಪ್ರಿಂಟ್ನೊಂದಿಗೆ ಪೈರಸಿ ಬಿಡುಗಡೆಯಾಗಿದ್ರೂ ಕೂಡ ಜನರು ಥಿಯೇಟರ್ಗಳಿಗೆ ಹೋಗಿ ಚಿತ್ರವನ್ನು ವೀಕ್ಷಿಸ್ತಾ ಇರೋದು ಬಹು ವಿಶೇಷವಾದ ವಿಷಯ. ಕೌಟುಂಬಿಕ ಹಾಗೂ ಸಾಮಾಜಿಕ ಮೌಲ್ಯಗಳನ್ನ ಕಾಪಾಡಿಕೊಂಡು ಬಂದ ಚಿತ್ರ ಇದಾಗಿರೋದ್ರಿಂದ ಜನರೂ ಕೂಡ ತಮ್ಮ ಮೆಚ್ಚುಗೆಯನ್ನ ಪ್ರಾಮಾಣಿಕವಾಗಿಯೇ ವ್ಯಕ್ತಪಡಿಸಿದ್ದಾರೆ. ಇನ್ನು ಎಷ್ಟೋ ವರ್ಷಗಳಿಂದ ಚಿತ್ರಮಂದಿರಕ್ಕೆ ಕಾಲಿಡದವರು ಕೂಡ ಈ ಚಿತ್ರಕ್ಕಾಗಿ ಥಿಯೇಟರ್ಗಳ ಹೊಸ್ತಿಲನ್ನ ಮೆಟ್ಟಿದ್ದಾರೆ. ರಾಜಕುಮಾರನ ಪಾತ್ರದಲ್ಲಿ puneeth rajkumar ಥೇಟ್ ಅಪ್ಪಾಜಿಯವರಂತೆ ಕಂಡುಬಂದಿದ್ದಾರೆ. ಇದು ರಾಜ್ಕುಮಾರ್ ಅವರನ್ನ ನೆನಪಿಸಿಕೊಟ್ಟಂತಿದೆ ಎನ್ನುವ ಕಾರಣಕ್ಕೂ ಕೂಡ ಬಹಳಷ್ಟು ಜನ ಚಿತ್ರವನ್ನ ವೀಕ್ಷಿಸಿದ್ದಾರೆ. ಸಂತೋಷ್ ಆನಂದರಾಮ್ ನಿರ್ದೇಶನದಲ್ಲಿ ಮೂಡಿಬಂದ ರಾಜಕುಮಾರ ಚಿತ್ರವು ಜುಲೈ 1ಕ್ಕೆ ಶತದಿನೋತ್ಸವದ ಸಂಭ್ರಮವನ್ನ ಆಚರಿಸೋದಕ್ಕೆ ಸಜ್ಜಾಗಿದೆ. ಚಿತ್ರ ಬಿಡುಗಡೆ ಕಂಡಾಗ್ನಿಂದ ಇಲ್ಲಿಯವರೆಗೂ ಅಫಿಷಿಯಲ್ ಆಗಿ ಚಿತ್ರದ collection ಬಗ್ಗೆ ಚಿತ್ರತಂಡ ಯಾವುದೇ ಮಾಹಿತಿಯನ್ನ ನೀಡಿಲ್ಲ. ಆದರೆ ಈಗ 100 ದಿನದ collection ನ ಅಂದಾಜು ತಿಳಿದು ಬಂದಿದೆ. ರಾಜಕುಮಾರ ಚಿತ್ರದ 100 ದಿನದ collection ಎಷ್ಟು ಅಂತ ಅಂದ್ರೆ ಸರಿಸುಮಾರು 97 ಕೋಟಿ 98 ಲಕ್ಷಗಳಂತೆ. ಹೌದು, ರಾಜಕುಮಾರ ಚಿತ್ರದ ಶತದಿನೋತ್ಸವಕ್ಕಾಗಿ ಚಿತ್ರದ collection ಸುಮಾರಾಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಬಂದಿರುವ ಲೆಕ್ಕ 97.98 ಕೋಟಿಗಳು. ಇದನ್ನ ಪಕ್ಕಕ್ಕಿಟ್ರೆ ಕರ್ನಾಟಕ ರಾಜ್ಯದ ಜನತೆಯ ಮನವನ್ನು ಗೆದ್ದ ಕೀರ್ತಿ ರಾಜಕುಮಾರ ಚಿತ್ರಕ್ಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.